ಮುಟ್ಟಿದ್ರೆ ವೀಲ್ ಚೇರು, ಹೊಡೆದ್ರೆ ಟೀಚರು.
ಬೋರ್ ಹೊಡಿತು ಅಂದ್ರೆ ನಿಮ್ ಟಿಕೆಟ್ ದುಡ್ಡನ್ನ ನಾನ್ ಕೊಡ್ತೀನಿ. ದಯವಿಟ್ಟು ಬಂದ್ ಸಿನಿಮಾ ನೋಡ್ರಿ. ಈ ತರ ಸಿನಿಮಾ ಬರುತ್ತೆ ಅಂತ ಎಕ್ಸ್ಪೆಕ್ಟೇಷನ್. ಮೂವಿ ಮಾತ್ರ ಬೆಂಕಿ.
ಯಾರ್ ಮದ್ವೆ ಮಾಡೋರು, ಲವ್ ಮಾಡೋರು ಈ ಮೂವಿ ನೋಡ್ಬೇಕು, ಫುಲ್ ಫೀಲ್ ಆಗ್ಬಿಡ್ತೀವಿ.
ಎಣ್ಣೆ ಹೊಡೆಯೋಕ್ ಓಪನ್ ಮಾಡ್ಬೇಕು ಬಾಟ್ಲು ಮುಟ್ಲ, ಎಣ್ಣೆ ಹೊಡೆಯೋಕ್ ಓಪನ್ ಮಾಡ್ಬೇಕು ಬಾಟ್ಲು ಮುಟ್ಲ. ಈ ಫಿಲಮ್ ಸೂಪರ್ ಆಗ್ತಿಲ್ಲ ನಮ್ ಸೈಕಲ್ ಶುಕ್ಲ.
ತುಂಬಾ ಚೆನ್ನಾಗಿದೆ. ದಿಲ್ಮಾರ್ ಅಂತ ಹೆಸರು ತಕ್ಕನಾಗ ಆಟ ಟಚ್ ಆಗೋ ತರ ಫಿಲಂ ಇದೆ. ಎಲ್ರು ಫ್ಯಾಮಿಲಿ ಸಮೇತ ಮತ್ತೊಮ್ಮೆ ಇನ್ನೊಂದ್ಸತಿ ಬಂದ್ ನೋಡಿ.
ಈ ಕರ್ನಾಟಕಾದ್ಯಂತ ಇವತ್ತು ನಮ್ಮ ತುಮಕೂರು ಜಿಲ್ಲೆ ಸಿರಾ ತಾಲೂಕು ಸಿರಾ ಸಪ್ತಗಿರಿ ಟಾಕೀಸ್ನಲ್ಲಿ ನಮ್ಮ ತಾಲೂಕಿನ ಜನ ಹೆಚ್ಚಿನ ರೀತಿಯಲ್ಲಿ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಇದೇ ತರ ಗ್ರಾಮೀಣ ಪ್ರದೇಶದಲ್ಲಿ ಬೆಳೆದಂತ ಯುವಕ ದಿಲ್ಮಾರ್ ಚಿತ್ರಕ್ಕೆ ಹಾರೈಸಿ ಶುಭ ಹಾರೈಸಬೇಕು ಅಂತ.
ನಮ್ಮ ಲೋಕಲ್ ಅಂದ್ರೆ ನಮ್ಮ ತಾಲೂಕಿನ ಶಿರಾ ಹುಡುಗ ಮಾಡಿರೋದು. ಹೀರೋ ಆಗ್ಬೇಕು ಅಂದ್ರೆ, ಗಾಂಧಿನಗರದಲ್ಲಿ ಹೆಸರು ಮಾಡ್ಬೇಕು ಅಂದ್ರೆ ಅಷ್ಟು ಸುಲಭ ಆಗಲ್ಲ. ಅಂಥದ್ರಲ್ಲಿ ಅವೆಲ್ಲ ಕಷ್ಟಗಳನ್ನ ಒಂದು ರಿಯಾಲಿಟಿ ಶೋ ಮೂಲಕ ಬಂದು ಎಲ್ಲ ಕಷ್ಟ ಅನುಭವಿಸಿ ಇವತ್ತು ಹೀರೋ ಆಗಿದ್ದಾರೆ ಅಂತಂದ್ರೆ ತಮಾಷೆ ವಿಷಯ ಅಲ್ಲ. ನಾವು ಸಪೋರ್ಟ್ ಮಾಡಬೇಕು. ಹಾಗಾಗಿ ದಯವಿಟ್ಟು ನಮ್ಮ ಶಿರಾ ತಾಲೂಕಿನ ಸಮಸ್ತ ಜನತೆಗಳು ಬಂದು ನಮ್ಮ ಈ ಶಿರಾ ಹುಡುಗ ಮಾಡಿರುವಂತಹ, ಕಷ್ಟಪಟ್ಟು ಮಾಡಿರುವಂತಹ ಈ ಸೈಕೋ ಶುಕ್ಲಾ ಮೂವಿಯನ್ನ ನೀವೆಲ್ಲರೂ ನೋಡ್ಬೇಕು ಅಂತ ಹೇಳಿ ನಮ್ ಕಡೆಯಿಂದ ಕೇಳ್ಕೊತಾ ಇದೀವಿ.
ಆಲ್ the best ಪಪ್ಪ ದಿಲ್ಮಾರ್.
ಸಖತ್ತಾಗೈತೆ ಮೂವಿ. ಎಲ್ಲ ಫ್ಯಾಮಿಲಿ ಕುಟುಂಬಸ್ಥರು ಬಂದ್ ನೋಡಿ ಹರಸಿ ನಮ್ ಪಪ್ಪುನ. ತುಂಬಾ ಕಷ್ಟಪಟ್ ಮೂವಿ ಮಾಡಿದೆ. ನಮ್ ಚಿಕ್ಕಿ ಮತ್ತೆ ಚಿಕ್ಕಪ್ಪ ಸಖತ್ ಕಷ್ಟಪಟ್ಟಿದ್ದಾರೆ. ಅವ್ರನ್ನ ಹರಸಿ ಎಂದು ಕೇಳ್ಕೊಳ್ತೀನಿ ನಾನು. ಸಖತ್ತಾಗೈತೆ ಮೂವಿ. ಎಲ್ಲಾರು ಬಂದು ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಬಂದ್ ನೋಡಿ. All the best Dilmaar.
Dilmaar movie ನೋಡಿ ಎಲ್ಲರನು. ದಿಲ್ಮಾರಲ್ಲಿ ಬರೀ ಮೂವಿ ನೋಡಿ ಲವ್ ಮಾಡೋದು, ಲವ್ ಮಾಡಿ ಸ್ವಲ್ಪ ದಿನ ಬಿಟ್ಬಿಡೋದು ಅಲ್ಲ. ಆ ದಿಲ್ಮಾರ್ ಮೂವಿನಲ್ಲಿ ಇದೆ ಒಂದ್ ದಿಲ್ಲಿಗೋಸ್ಕರನ ಇಡೀ ಲೈಫ್ನೇ ಇಡೀ ಲೈಫ್ನೇ ಅವರು ಎಂಡ್ ಮಾಡಿದ್ದಾರೆ. ಅಂತ ಮೂವಿ ನೋಡಿ ಇನ್ನೂ ಜೀವನದಲ್ಲಿ ಲವ್ ಮಾಡಿದ್ರೆ ಹೆಂಗ್ ಮಾಡ್ಬೇಕು ಅನ್ನೋದು ಗೊತ್ತಾಗುತ್ತೆ.
ಇದು ಶಿರಾ ತಾಲೂಕು, ತುಮಕೂರು ಜಿಲ್ಲೆ, ಕರ್ನಾಟಕ ರಾಜ್ಯದ ಕನ್ನಡ ಚಿತ್ರರಂಗಕ್ಕೆ ಒಂದು ಒಂದು ಮೆರುಗು ತರ ಅಂತ ಕಲಾವಿದ ನಮ್ಮ ಸಿರಾ ತಾಲೂಕಲ್ಲಿ ಹುಟ್ಟಿದಾನೆ ದಿಲ್ಮಾರ್ ಅಂತ, ರಾಮಗೌಡ ಅಂತ ಹೇಳ್ಬಿಟ್ಟು. ಅವರು ತುಂಬ ಒಂಬತ್ತು ವರ್ಷಗಳ ರಿಯಾಲಿಟಿ ಶೋ ಮೂಲಕ ಬಂದು ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಹೀರೋ ಆಗಿ ಪ್ರಪ್ರಥಮ ಬಾರಿಗೆ ಸಿರಾ ತಾಲೂಕಲ್ಲಿ ನಟಿಸಿ ಇವತ್ತು ನಾನು ಆ ಸಿನಿಮಾನ ನೋಡಿದೆ, ತುಂಬಾ ಖುಷಿ ಆಯ್ತು. ಏನ್ ಗೊತ್ತಾ, ಇವತ್ ಹಿಂದೆ ಬ್ಯಾಕ್ ಗ್ರೌಂಡ್ ಇತ್ತು, ಬ್ಯಾಕ್ ಗ್ರೌಂಡ್ ಇದ್ರೆ ಮಾತ್ರ ಚಲನಚಿತ್ರದಲ್ಲಿ ಬೆಳಿಬೋದಾಯ್ತು. ಇವರು ನಾನ್ ನೋಡ್ದಂಗೆ ಮೂವತ್ತು ವರ್ಷದಿಂದ ಇವ್ರ ಕುಟುಂಬನ ನೋಡಿದ್ರಿ, ಇವರು ಸಾಮಾನ್ಯ ರೈತ ಫ್ಯಾಮಿಲಿ. ಈ ಹುಡುಗ ಹೋಗಿ ಒಂಬತ್ತು ವರ್ಷದಿಂದ ರಿಯಾಲಿಟಿ ಶೋ ಮೂಲಕ ಇವತ್ತು ಕರ್ನಾಟಕ ರಾಜ್ಯದಾದ್ಯಂತ ನಾನ್ನೂರ ಐವತ್ತು ಸ್ಕ್ರೀನ್ಗಳಲ್ಲಿ ಒಂದು ಚಲನಚಿತ್ರ ಬಿಡುಗಡೆ ಆಗ್ತಾ ಐತೆ ಅಂದ್ರೆ ಅಷ್ಟು ಸಲೀಸದಲ್ಲ. ಅವ್ರ ಕಷ್ಟ, ಅವ್ರ ಶ್ರಮ ಅವ್ರಿಗೆ ಗೊತ್ತಿರುತ್ತೆ. ಅದರಿಂದ ದಯಮಾಡಿ ಸಿರಾ ತಾಲೂಕು, ತುಮಕೂರು ಜಿಲ್ಲೆ, ಕರ್ನಾಟಕ ರಾಜ್ಯದ ಎಲ್ಲ ಕನ್ನಡದ ಕನ್ನಡ ಚಲನ ಚಲನಚಿತ್ರ ಪ್ರೇಕ್ಷಕರುಗಳು ದಯಮಾಡಿ ಈ ದಿಲ್ಮಾರ್ ರಾಮ್ಗೌಡ ನಟಿಸಿರುವ ಈ ಚಲನಚಿತ್ರ ನೋಡ್ಬೇಕು. ದಯಮಾಡಿ ಹಳ್ಳಿ ಹುಡುಗನ್ನ ಪ್ರೋತ್ಸಾಹ ಮಾಡ್ಬೇಕು ಅಂತ ಹೇಳಿ ಈ ಮೂಲಕ ನಾನು ಎಲ್ಲಾರನ್ನು ವಿನಂತಿ ಮಾಡ್ಕೊಂತೀನಿ.
ದಿಲ್ಮಾರ್ ಅಂದ್ರೆ ನಮ್ಮ ತಾಯಿ ಹೊತ್ತು ಸತ್ತು ಸ್ವರ್ಗ ಇರ್ಬೋದು. ಇವತ್ತು ಅವನು ನಮ್ಮ ತಾಯಿ ಹೃದಯ ಗೆದ್ಬಿಡೇನೋ ಅವತ್ತು ಅವನು. ಅಷ್ಟು ನಂಗೆ ಖುಷಿ, ಹೆಮ್ಮೆ ಆಗುತ್ತೆ ನಮ್ಮ ತಮಿಗೆ ತಾಯಿಗೂ ನಮ್ಮ ತಂದೆಗೂ. ಇವತ್ತು ನಮ್ಮ ತಾಯಿ ಇಲ್ಲ ಇರ್ಬೋದು, ಆದ್ರೂ ಮ್ಯಾಲೆ ನೋಡ್ತಾ ಇದಾರೆ ಅವರು. ಅವರು ಶ್ರಮ, ಅವನು ಅವನ ಎಫೆಕ್ಟು, ನಮ್ಮ ಅವ್ರ ವೈಫು ನಮ್ಮ ದಿವ್ಯಾ ಅಂತೇಳಿ ಅವ್ರ ಎಫೆಕ್ಟು ಇವತ್ತಿಗೆ ನನ್ಸಾಗೈತೆ. ಅದೇ ನಾನು ಹೇಳೋದಿಷ್ಟೇ, ನಾವು ನಮ್ಮ ಸಿರಾ ಜನತೆಗೆ ಎಲ್ಲ ಯೂಸ್ ಯೂಸ್ ಆಗಿರ್ಬೋದು, ಎಲ್ಲ ಅಕ್ಕ ತಂಗಿಯವರು ಬಂದು ಪ್ರೋತ್ಸಾಹಿಸಿ. ನಾಳೆ ಹತ್ತು ಗಂಟೆಗೆ ಮತ್ತೆ ನಮ್ಮ ತಮ್ಮವರು ಸಿರಾಕ್ಕೆ ಆಗಮಿಸ್ತಾ ಇದ್ದಾರೆ. ಎಲ್ಲರೂ ಬಂದು ಆ, ದರ್ಗಾ ಸರ್ಕಲ್ ಇಂಟ ಇಲ್ಲಿಗೆ ಭಾಗವಹಿಸ್ಬೇಕು ಎಲ್ಲರೂ.
ಸಿನಿಮಾ ಹೇಗಿದೆ ಸರ್?
ಆ, ಬಹಳ ಚೆನ್ನಾಗಿದೆ, ಬಹಳ ಖುಷಿ ಆಗುತ್ತೆ. ನಮ್ಮೂರು ಹುಡುಗ ಬಡವ್ರ ಮಕ್ಕಳು ಬೆಳಿಬೇಕಾ ಅನ್ನೋ ಮಟ್ಟಕ್ಕೆ ಚೆನ್ನಾಗಿ ಮಾಡಿದ್ದಾರೆ. ಏ, ಪ್ರತಿಯೊಂದೂ ಆಕ್ಷನ್ನು ಮತ್ತೆ ಲವ್ ಸೆಂಟಿಮೆಂಟು ಬಹಳ ಚೆನ್ನಾಗಿದೆ. ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಬಹಳ ಖುಷಿ ಆಗುತ್ತೆ. ನೂರು ದಿನ ಓಡ್ಲಿ ಅಂತೇಳಿ ಹಾರೈಸ್ತೀವಿ.
ತುಂಬಾ ಚೆನ್ನಾಗಿದೆ. ನಮ್ಮೂರ್ ಹುಡ್ಗ ಅಲ್ವಾ, ಹಾಗೇನೆ ಕನ್ನಡ ಪಿಕ್ಚರ್ನ ನೋಡಿ ಕನ್ನಡನ ಬೆಳೆಸಿ ಅಂತೇಳಿ ಹೇಳ್ತೀನಿ.
ಸಿನಿಮಾ ಮಾತ್ರ ಸೂಪರ್ ಆಗಿದೆ. ಖುಷಿ ವಿಚಾರ ಏನಂದ್ರೆ, ನಮ್ಮ ಶಿರಾ ತಾಲೂಕು ಮಾನಂಗಿ ತಾಂಡದ ಒಂದು ಗ್ರಾಮದಿಂದ ಬಂದಂತ ನಮ್ಮ ರಾಮಗೌಡ ಅಣ್ಣವರು ತುಂಬಾ ಸಖತ್ತಾಗಿ ಸಿನಿಮಾ ಮಾಡಿದ್ದಾರೆ. ಇದು ಶಿರಾ ತಾಲೂಕಿಗೆ ಹೆಮ್ಮೆಯ ವಿಚಾರ ಹೇಳ್ಬೇಕಿದು. ತುಂಬಾ ಚೆನ್ನಾಗಿದೆ ಫಿಲಮ್ ಮಾತ್ರ. ಸ್ಟೋರಿ ಬೇಸು, ಅವ್ರ ಆಕ್ಷನ್, ಅವ್ರ ಫೈಟಿಂಗ್ ಮಾತ್ರ ಸೂಪರ್ ಆಗಿದೆ. ನೆಕ್ಸ್ಟ್ ಲೆವೆಲ್ ಅಂತ ಹೇಳ್ಬೋದು. ಫಿಲಮ್ ಮಾತ್ರ ಸಖತ್ತಾಗಿದೆ.